ನಾನು ಆಗಾಗ ಹೋಗ್ತಾ ಇದ್ದೆ, ಅಲ್ಲ ಅವ್ರ ಕಚೇರಿಗೆ ಹೋಗ್ತಾ ಇದ್ದೆ ಲಂಕೇಶ್ ಬದುಕಿರುವಾಗ. ಆಮೇಲೆ ಎಂಬತ್ತ ಐದನೇ ಇಸ್ವಿನಲ್ಲಿ ನಾನು ಪಾರ್ಲಿಮೆಂಟಿಗೆ ನಿಂತ್ಕೊಳ್ಳಿಲ್ಲ ಅಂತೇಳಿ ಲಂಕೇಶ್ ನನ್ನ ಮೇಲೆ ಕೆಟ್ಟದಾಗಿ ಬರೆಯಕ್ಕೆ ಶುರು ಮಾಡೋದು. ಆಮೇಲೆ ಬಿಟ್ಟೆ, ಲಂಕೇಶ್ ಕಚೇರಿಗೆ ಹೋಗೋದನ್ನು ಬಿಟ್ಟೆ ನಾನು. ಅವರು ನನಗೆ ಎಂಬತ್ತೈದರಲ್ಲಿ ರಾಜಮನೆತನದವ್ರ ವಿರುದ್ಧ ನಿಂತ್ಕೋಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ನಿಂತ್ಕೊಳ್ಳೋಕ್ಕಾಗಲ್ಲ, ಅಸೆಂಬ್ಲಿ ನಿಂತ್ಕೊತಾ ಇದ್ದೀನಿ ನಾನು, ಪಾರ್ಲಿಮೆಂಟಿಗೆ ನಿಲ್ಲಲ್ಲ ಅಂತ ಹೇಳಿದೆ. ಆಗ ನನ್ನ ಮೇಲೆ ಕೆಟ್ಟದಾಗಿ ಬರೆದ್ರು. ನಾನು ಆಮೇಲೆ ಕಡಿಮೆ ಮಾಡಿದೆ ಅಂತ ಇಟ್ಕೊಂಡು, ಆದರೆ ಲಂಕೇಶ್ ಮೇಲೆ ಇದ್ದಂಥ ಅಭಿಮಾನ ಕಡಿಮೆ ಆಗಿರಲಿಲ್ಲ. ಅಭಿಮಾನ.